ನಮಸ್ಕಾರ ವೀಕ್ಷಕರೇ, welcome to stocks Kannada. ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಅದೇನೆಂದರೆ, ದೇಶದ ಜಿ ಎಸ್ ಟಿ ಕಲೆಕ್ಷನ್ನು, ವಾರ್ಷಿಕ G S T collection last year ಮಾರ್ಚ್ಗಿಂತ ಇವಾಗ ಹೈಯೆಸ್ಟ್ ಕಲೆಕ್ಷನ್ ಆಗಿದೆ. ರೋಬಸ್ಟ್ ಕಲೆಕ್ಷನ್, ಹೈಯೆಸ್ಟ್ ಕಲೆಕ್ಷನ್ ಆಗಿದೆ. ಅದರಲ್ಲೂ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಹೀಗಾಗಿ ಜಿ ಎಸ್ ಟಿ ಕಲೆಕ್ಷನ್ನು March ತಿಂಗಳ ಎಂಡಿನ G S T collection highest ಆಗಿರೋದ್ರಿಂದ this is pro news for stock market. Usually ಪ್ರತಿ ಒಂದು ಯಾವುದೇ ಒಂದು ದೇಶದ ಜಿ ಎಸ್ ಟಿ ಕಲೆಕ್ಷನು, ತೆರಿಗೆ ಸಂಗ್ರಹ ಜಾಸ್ತಿ ಆದಾಗ ಅದಕ್ಕೆ ಮೊದಲು ಇಂಪ್ಯಾಕ್ಟ್ ಆಗೋದೇ ಸ್ಟಾಕ್ ಮಾರ್ಕೆಟ್ಗೆ. ಹೀಗಾಗಿ ನಾಳೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಮತ್ತೆ ರ್ಯಾಲಿ ಬರೋ ಸಾಧ್ಯತೆ ಇದೆ. ಇಲ್ಲಿ ನೋಡಿ, ಮಾರ್ಚ್ ತಿಂಗಳಿನಲ್ಲಿ ದಾಖಲೆಯ ಒಂದು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಕೋಟಿ ಜಿ ಎಸ್ ಟಿ ಸಂಗ್ರಹ, ಕರ್ನಾಟಕ ಮತ್ತೆ ನಂಬರ್ ಟು. ಹೌದಾ? ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಕೋಟಿ ರು ಜಿ ಎಸ್ ಟಿ ಸಂಗ್ರಹವಾಗಿದೆ. ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದರೆ ಈ ಬಾರಿ ಸರಕು ಮತ್ತು ಸೇವಾ ತೆರಿಗೆ ಅಂದರೆ ಜಿ ಎಸ್ ಟಿ ಸಂಗ್ರಹ ಶೇಕಡ ಹನ್ನೊಂದು ಪಾಯಿಂಟ್ ಐದರಷ್ಟು ಏರಿಕೆ ಕಂಡಿದೆ. ನೋಡಿ, ಲೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ನಷ್ಟು ಜಾಸ್ತಿ ಆಗಿದೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ. ಇದು ಮಾಸಿಕ ತೆರಿಗೆ ಸಂಗ್ರಹದಲ್ಲಿ ಎರಡನೇ ಗರಿಷ್ಠ ಮಟ್ಟದ್ದಾಗಿದೆ ಎಂದು ಕೇಂದ್ರ ಹಣಕಾಸು ಸಚಿವಾಲಯ ಸೋಮವಾರ ತಿಳಿಸಿದೆ. ನೋಡಿ, ಹಣಕಾಸು ಇಲಾಖೆನೇ ಇವತ್ತು ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ದಾರೆ. ಒಂದು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಕೋಟಿ ಸಂಗ್ರಹವಾಗಿದೆ. ಯಾವುದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚಲ್ಲಿ. ಇದರಲ್ಲಿ ನೋಡಿ, ಆಮೇಲೆ ಹಾಂ ಇಲ್ಲಿದೆ ನೋಡಿ. ಈ ಮೂಲಕ ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಈವರೆಗೆ ಇಪ್ಪತ್ತು ಪಾಯಿಂಟ್ ಹದಿನಾಲ್ಕು ಲಕ್ಷ ಕೋಟಿ ಸರಕು ಮತ್ತು ಸೇವಾ ತೆರಿಗೆ ಅಂದರೆ ಜಿ ಎಸ್ ಟಿ ಸಂಗ್ರಹವಾದಂತಾಗಿದೆ. ಇದರೊಂದಿಗೆ ಹಣಕಾಸು ವರ್ಷ ಒಂದರಲ್ಲಿಯೇ ಜಿ ಎಸ್ ಟಿ ಸಂಗ್ರಹವು ಇದೇ ಮೊದಲ ಬಾರಿಗೆ ಇಪ್ಪತ್ತು ಲಕ್ಷ ಕೋಟಿ ರೂಗಳನ್ನು ದಾಟಿದಂತಾಗಿದೆ. ಅಂದರೆ ಇಪ್ಪತ್ತು ಲಕ್ಷ ಕೋಟಿ ಜಿ ಎಸ್ ಟಿ ಇಲ್ಲಿವರೆಗೆ ದಾಟಿದ್ದಿಲ್ಲ ದೇಶದ್ದು. ಇದೇ first time twenty point one four lakh crores, ಇಪ್ಪತ್ತು ಪಾಯಿಂಟ್ ಹದಿನಾಲ್ಕು ಲಕ್ಷ ಕೋಟಿ ಜಿ ಎಸ್ ಟಿ ತೆರಿಗೆ ಸಂಗ್ರಹವಾಗಿದೆ ದೇಶದಲ್ಲಿ. ಇದೇ ಫಸ್ಟ್ ಟೈಮ್ ಇಷ್ಟೊಂದು ರೋಬಸ್ಟ್ ತೆರಿಗೆ ಸಂಗ್ರಹವಾಗಿದ್ದು. Big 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 news ಇದು ಸ್ಟಾಕ್ ಮಾರ್ಕೆಟಿಗೆ. ಆಮೇಲೆ ಇದರಲ್ಲಿ ಕರ್ನಾಟಕ ನೋಡಿ, ಇಲ್ಲಿದೆ ನೋಡಿ, ಜಿ ಎಸ್ ಟಿ ಸಂಗ್ರಹದಲ್ಲಿ ಮತ್ತೆ ಕರ್ನಾಟಕ ಎರಡನೇ ಸ್ಥಾನವನ್ನು ಕಾಯ್ದುಕೊಂಡಂತಾಗಿದೆ. ನೋಡಿ, ಕರ್ನಾಟಕ ಎರಡನೇ ಸ್ಥಾನ, ಮತ್ತು ಲಾಸ್ಟ್ ಇಯರು ಸೆಕೆಂಡ್ ಪ್ಲೇಸ್ನಲ್ಲಿತ್ತು ಕರ್ನಾಟಕ. ಇದರಲ್ಲಿ ಜಿ ಎಸ್ ಟಿ ಸಂಗ್ರಹದಲ್ಲಿ ಕರ್ನಾಟಕದ್ದು ಪಾತ್ರ ದೊಡ್ಡದಿದೆ ಜಿ ಎಸ್ ಟಿ ಸಂಗ್ರಹದಲ್ಲಿ. ಫಸ್ಟ್ ಯಾವುದಿದೆ? ಫಸ್ಟ್ ಮಹಾರಾಷ್ಟ್ರ ಮೊದಲ ಸ್ಥಾನ, ಇಪ್ಪತ್ತೇಳು ಸಾವಿರದ ಆರುನೂರ ಎಂಬತ್ತೆಂಟು ಕೋಟಿ ಜಿ ಎಸ್ ಟಿ ಮಹಾರಾಷ್ಟ್ರದ್ದಾದರೆ ಕರ್ನಾಟಕದ ಎಷ್ಟಿದೆ? ಹದಿಮೂರು ಸಾವಿರದ ಹದಿನಾಲ್ಕು ಕೋಟಿ ರು ಇದೆ.
ಆಮೇಲೆ ಕರ್ನಾಟಕದ್ದು ಎಷ್ಟು ಜಾಸ್ತಿ ಆಗಿದೆ? ಶೇಕಡ ಇಪ್ಪತ್ತಾರರಷ್ಟು ಹೆಚ್ಚಳವಾಗಿದೆ ಕರ್ನಾಟಕ ಜಿ ಎಸ್ ಟಿ. ಆಮೇಲೆ ಮೂರನೇ ಸ್ಥಾನದಲ್ಲಿ ಯಾವುದಿದೆ? ಮೂರನೇ ಸ್ಥಾನದಲ್ಲಿ ಗುಜರಾತ್ ಇದೆ. ಗುಜರಾತದ್ದು ಹನ್ನೊಂದು ಸಾವಿರದ ಮೂರನೇ ಸ್ಥಾನದಲ್ಲಿ ಯಾವುದಿದೆ? ಮೂರನೇ ಸ್ಥಾನದಲ್ಲಿ ಗುಜರಾತ್. ಓಕೆ, ಎರಡನೇ ಸ್ಥಾನ ಯಾವುದು? ಕರ್ನಾಟಕ. ಮೊದಲೇದ್ದು ಮಹಾರಾಷ್ಟ್ರ, ಮೂರನೇದ್ದು ಗುಜರಾತ್. ಈ ಥರ ಫಸ್ಟ್, ಸೆಕೆಂಡ್ ಆ್ಯಂಡ್ ಥರ್ಡ್ ಪ್ಲೇಸ್ನಲ್ಲಿ ಬಂದಿವೆ. ಹೀಗಾಗಿ ಒಟ್ಟಾರೆ ದೇಶದ ಜಿ ಎಸ್ ಟಿ ಕಲೆಕ್ಷನ್ ಇದೆಯಲ್ಲ, ತುಂಬ ಜಾಸ್ತಿ ಬಂದಿದೆ, ಇಪ್ಪತ್ತು ಲಕ್ಷ ಕೋಟಿಗಿಂತಲೂ ಜಾಸ್ತಿ ಬಂದಿದೆ. ಹೀಗಾಗಿ ನಾಳಿನ ಸ್ಟಾಕ್ ಮಾರ್ಕೆಟ್ನಲ್ಲಿ ಮತ್ತೆ ಮೂಮೆಂಟ್ ಆಗೋ ಎಲ್ಲ ಲಕ್ಷಣ ಇದೆ. ನಾವು ಒಂದು ಸಲ ಇದು ಜಿ ಎಸ್ ಟಿ ಜಾಸ್ತಿ ಕಲೆಕ್ಷನ್ ಆದಾಗ usually banking banking sector, financial sector ಸಂಬಂಧಪಟ್ಟಂಥ ಸ್ಟಾಕ್ಸ್ ಮೇಲೆ ಜಾಸ್ತಿ ಮೂಮೆಂಟಮ್ ಆಗುತ್ತೆ. ಹೀಗಾಗಿ ನಾವು ಒಂದು ಸಲ ಬ್ಯಾಂಕ್ ನಿಫ್ಟಿ ನೋಡ್ಕೊಂಬರೋಣ, ಅದ್ರ ಚಾರ್ಟ್ ಅದೆಲ್ಲ ಅಷ್ಟೇ ವಾಚ್ ಮಾಡೋಣ ಹೇಗಿದೆ ಅಂತೇಳಿ. ಅದ್ರ ಮೇಲೆ ನಾವು ಅನಲೈಸ್ ಮಾಡ್ಬೋದು ನಾಳಿದೊಂದು. ಅದಕ್ಕಿಂತ ಮೊದಲು ನೀವು ಬೇಗ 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 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೋಡಿ, ಬ್ಯಾಂಕ್ ನಿಫ್ಟಿ ಇದ್ದಿದ್ದು ಡೈಲಿ ಚಾರ್ಟ್ ಇದು ಎಷ್ಟು ಬ್ಯೂಟಿಫುಲ್ ಇದೆ ನೋಡಿ. ನಾನು ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರತಿದಿನ ವಿಡಿಯೋ ಮಾಡಿದಾಗೂ ಆಗ್ತಾ ಇದ್ದೀನಿ ನಾನು. ಯಾರೂ ಕಮೆಂಟ್ ಬಾಕ್ಸ್ನಲ್ಲಿ ರಿಪ್ಲೈ ಮಾಡ್ತಾ ಇದ್ದಿಲ್ಲ. ಏಕೆಂದರೆ ಇದು ಯಾವ ಥರ ಕಾಣ್ತಾ ಇದೆ ನಿಮಗೆ ಡೈಲಿ ಚಾರ್ಟು, ಬ್ಯಾಂಕ್ ನಿಫ್ಟಿದು ಡೈಲಿ ಚಾರ್ಟ್ ಇದು ಯಾವ ಇಂಗ್ಲೀಷ್ ಲೆಟರ್ ಥರ ಕಾಣ್ತಾ ಇದೆ? ಇದು ನನ್ನ ಕ್ವಶನ್. ಕ್ಲಿಯರ್ ಕಟ್ಟಾಗಿ ಎಲ್ಲರಿಗೆ ಕಾಣುತ್ತೆ ನೋಡಿ ಯಾವ ಥರ ಇದೆ. W, okay, W pattern form ಆಗಿದೆ. ಇವತ್ತೊಂದು ಬಿಗ್ ಗ್ರೀನ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ. ಆ ರೆಸಿಸ್ಟೆನ್ಸ್ ಮೇಲ್ಗಡೆ ಲೈಟಾಗಿ ಫಾರ್ಟಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ನಲ್ಲಿ ರೆಸಿಸ್ಟೆನ್ಸ್ ಇತ್ತು. ಆ ರೆಸಿಸ್ಟೆನ್ಸ್ ಮೇಲೆ ಕ್ರಾಸ್ ಆಗಿದೆ. ಹೀಗಾಗಿ ಅಪ್ಸೈಡ್ ಪೊಟೆನ್ಷಿಯಲ್ಲು ಜಾಸ್ತಿ ಇದೆ. ಇಷ್ಟು ಮಾತ್ರ ಹೇಳಬಲ್ಲೆ ನಾನು, ಅಪ್ಸೈಡ್ ಪೊಟೆನ್ಷಿಯಲ್ ಜಾಸ್ತಿ ಇದೆ. ಇಷ್ಟು ಹಿಂಟ್ಸು ಕೊಡ್ಬೋದು. ಬಟ್ ಇದನ್ನೇ ಬೈ ಮಾಡಿ, ಇದನ್ನೇ ಸೆಲ್ ಮಾಡಿ ಆ ಥರ ಹೇಳೋದು ತಪ್ಪಾಗುತ್ತೆ. ಯಾಕಂದರೆ ನಾನು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲದೆ ಇರೋ ಕಾರಣ ನಾನು ಯಾವುದೇ ಸಜೆಷನ್ ಕೊಡೋಕ್ಕಾಗಲ್ಲ. ನೀವು ಕೂಡ ಸ್ಟಡಿ ಮಾಡಿ, ಚಾರ್ಟ್ ಸ್ಟಡಿ ಮಾಡಿ. ಚಾರ್ಟು ಆಮೇಲೆ ಸಪೋರ್ಟು ರೆಸಿಸ್ಟೆನ್ಸು, ಲೈವ್ ಮಾರ್ಕೆಟ್ನಲ್ಲಿ ಸಪೋರ್ಟು ರೆಸಿಸ್ಟೆನ್ಸು, ಆಮೇಲೆ ಪಿವೋಟ್ ಪಾಯಿಂಟ್ಸು ಇವನ್ನೆಲ್ಲ ಮಾರ್ಕ್ ಮಾಡಿಬಿಟ್ಟು one or two trades compulsory ಸಿಕ್ಕೇ ಸಿಗ್ತವೆ ಪ್ರತಿದಿನ. ತಾಳ್ಮೆಯಿಂದ ಕಾಯ್ದು ಟ್ರೇಡ್ ಮಾಡಿ ಸಿಗ್ತವೆ, ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ. ನೋಡಿ, ನಾಳೆ ಮೈಲ್ಡ್ ಫ್ಲ್ಯಾಟ್ ಓಪ್ನಿಂಗ್ ಸಿಕ್ಕರೂ ಕೂಡ ನಮಗೆ ಫ್ಲ್ಯಾಟ್ ಓಪ್ನಿಂಗ್ ಸಿಕ್ಕರೂ ಕೂಡ ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ. Okay, forty seven thousand five hundred resistance ಇದೆ. ನಾಳೆ ಏನಾದರೂ ಒಂದು ಇಪ್ಪತ್ತು ಮೂವತ್ತು ಪಾಯಿಂಟ್ ಕೆಳಗಡೆ ಸಪೋಸು ನೆಗೆಟಿವ್ ಓಪ್ನಿಂಗ್ ಸಿಕ್ತು, ಇಲ್ಲ ಫ್ಲ್ಯಾಟ್ ಓಪ್ನಿಂಗ್ ಸಿಕ್ತಂದರೆ, ಯೂಶ್ವಲಿ ಫ್ಲ್ಯಾಟ್ ಓಪ್ಸ್ ಓಪ್ನಿಂಗ್ ಸಿಕ್ಕರೆ ಅಂತೂ ತುಂಬ ಚೆನ್ನಾಗಿ.
Forty seven thousand five hundred twenty thirty ಅಥವಾ ಫೈವ್ ಹಂಡ್ರೆಡ್ ಫಿಫ್ಟಿಯಲ್ಲಿ ಏನಾದರೂ ನಮ್ಗೆ ಓಪನಿಂಗ್ ಸಿಕ್ತಂದರೆ slow and steady market move ಆಗುತ್ತೆ. ಮಾರ್ಕೆಟ್ ಮೂವ್ ಆಗಿಬಿಟ್ಟು ಎಲ್ಲಿಗೆ ರೆಸಿಸ್ಟೆನ್ಸ್ ಸಿಗುತ್ತೆ? Clear cut round figure resistance ಬರೋದು ಫಾರ್ಟಿ ಏಯ್ಟ್ ತೌಸಂಡ್. ಅಲ್ಲಿ ಏನಿದೆ, ಫಾರ್ಟಿ ಏಯ್ಟ್ ತೌಸಂಡ್ನಲ್ಲಿ ಹ್ಯೂಜ್ ಕಾಲ್ ರೈಟರ್ಸ್ ಇದ್ದಾರೆ, ಓಪನ್ ಇಂಟ್ರೆಸ್ಟ್ ಜಾಸ್ತಿ ಇದೆ ಫಾರ್ಟಿ ಏಯ್ಟ್ ತೌಸಂಡ್ನಲ್ಲಿ ಕಾಲ್ ರೈಟರ್ಸ್ದು. ಹೀಗಾಗಿ ಅಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ಬರ್ಬೋದು, ಅಲ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡಿ ಕೆಳಗೆ ಬರ್ಬೋದು. ಅದರ್ವೈಸ್ ಬಯರ್ಸ್ ಏನಾದರೂ ಸ್ಟ್ರಾಂಗ್ ಅಕ್ಯುಮುಲೇಟ್ ಆದರೆ ಮತ್ತೆ ಅಪ್ಸೈಡ್ ಫಾರ್ಟಿ ಏಯ್ಟ್ ತೌಸಂಡ್ ದಾಟಿ forty eight thousand six hundred forty eight thousand six hundred ಏನಿದೆಯಲ್ಲ ಲೈಫ್ ಟೈಮ್ ಹೈ ಎಷ್ಟಿದೆ? ನಲವತ್ತೆಂಟು ಸಾವಿರದ ಆರುನೂರು ಮೂವತ್ತಿದೆ ಲೈಫ್ ಟೈಮ್ ಇದು ಹೈ ಬ್ಯಾಂಕ್ ನಿಫ್ಟಿದು. ಅಲ್ಲಿವರೆಗೂ ಟಚ್ ಆಗ್ಬೋದು, ನಾಳೆನೇ ಆಗೋಕ್ಕಿಲ್ಲ, ಈ ವಾರ ಅಥವಾ ನೆಕ್ಸ್ಟ್ ವೀಕ್ನಲ್ಲಿ forty eight thousand six hundred thirty touch ಆಗೋ ಎಲ್ಲ ಸಾಧ್ಯತೆ ಇದೆ. ನೀವು ಕೂಡ ಸ್ಟಡಿ ಮಾಡಿ, ಚಾರ್ಟ್ ನೋಡಿ, ಟ್ರೇಡ್ ಮಾಡಿ. Until then, thank you, thank you very much. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.